ಶ್ರೀ ಗಣೇಶನ ವೈಭವದ ವಿಸರ್ಜನೆಗೆ ಅಣಿಯಾದ ದಾಂಡೇಲಿಯ ಕೆಸಿ ವೃತ್ತದ ಶ್ರೀ ಗಣೇಶೋತ್ಸವ ಸಮಿತಿ. ಸಾರ್ವಜನಿಕ ಗಣೇಶೋತ್ಸವಕ್ಕೆ ಶ್ರದ್ಧಾ ಭಕ್ತಿಯ ಜೊತೆ ಜೊತೆಗೆ ಕಲೆ ಮತ್ತು ಸಂಸ್ಕೃತಿಯ ಮೆರುಗನ್ನು ತಂದುಕೊಟ್ಟ ದಾಂಡೇಲಿಯ ಕೆಸಿ ವೃತ್ತದ ಶ್ರೀ ಗಣೇಶೋತ್ಸವ ಸಮಿತಿಯು ಶ್ರೀ ಗಣೇಶನ ವೈಭವದ ವಿಸರ್ಜನೆಗೆ ಸಂಪೂರ್ಣ ಅಣಿಯಾಗಿದೆ. ಕಳೆದ ಹತ್ತು ದಿನಗಳಿಂದ ವಿಶೇಷ ಪೂಜಾರಾಧನೆಗೆ ಪಾತ್ರನಾಗಿದ್ದ ಅಂದ ಚಂದದ ಗಣೇಶನ ಮೂರ್ತಿಯನ್ನು ವಿವಿಧ ಕಲಾ ತಂಡಗಳ ಭಾಗವಹಿಸುವಿಕೆಯ ಮೂಲಕ ವಿಸರ್ಜನೆ ಮಾಡಲಿದ್ದು, ಇಂದು ರಾತ್ರಿ ಅದ್ದೂರಿ ವಿಸರ್ಜನಾ ಮೆರವಣಿಗೆಯು ನಡೆಯಲಿದೆ. ಈಗಾಗಲೇ ಕೆಸಿ ವೃತ್ತದ ಶ್ರೀ ಗಣೇಶ ಉತ್ಸವ ಸಮಿತಿಯವರು ವಿಸರ್ಜನಾ ಮೆರವಣಿಗೆಗೆ ಸಂಪೂರ್ಣ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಕೆಸಿ ವೃತ್ತ ಶ್ರೀ ಗಣೇಶ ಉತ್ಸವ ಸಮಿತಿಯ ಎರಡು ಸಾವಿರದ ಇಪ್ಪತ್ನಾಲ್ಕರ ಗಣೇಶನ ವಿಸರ್ಜನಾ ಕಾರ್ಯಕ್ರಮಕ್ಕೆ ಇದೀಗ ಕ್ಷಣಗಣನೆ ಆರಂಭವಾಗಿದೆ. ಕಾರ್ಯಕ್ರಮದ ಯಶಸ್ಸಿಗೆ ಕೆಸಿ ವೃತ್ತ ಶ್ರೀ ಗಣೇಶೋತ್ಸವ ಸಮಿತಿಯ ಸರ್ವ ಪದಾಧಿಕಾರಿಗಳು ಹಾಗೂ ಸದಸ್ಯರು ಶ್ರಮಿಸುತ್ತಿದ್ದಾರೆ.